ಅಭಿವೃದ್ಧಿ, ಲೇಖಕರು ಡಾಕ್ಟರ್ ಎಂ ಚಂದ್ರ ಪೂಜಾರಿ. ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದಿಂದ ಒಂದು ಜಾಲತಾಣದಿಂದ ಈ ಕಿರು ಪುಸ್ತಕವನ್ನು ಗಣರಾಜ್ಯೋತ್ಸವದ ಒಂದು ವಿಶೇಷ ರಿಯಾಯಿತಿಯಲ್ಲಿ ದರದಲ್ಲಿ ಖರೀದಿಸಿದೆ. 75 ರೂಪಾಯಿ ದರವುಳ್ಳಂಥ ಈ ಪುಸ್ತಕ ನನ್ನೊಳಗೆ ಇರುವ ಹಲವು ಪ್ರಶ್ನೆಗಳ ಉತ್ತರ ಹುಡುಕಲು ಆಗದಿರುವ ಸನ್ನಿವೇಶದಲ್ಲಿ ಇದೋ ಈ ಪುಸ್ತಕ ಓದಿ ತಿಳಿ ಎಂಬಂತೆ ತೋಚಿತೆನ್ನಬಹುದು. ಆಕಸ್ಮಿಕವಾಗಿ ಸಿಕ್ಕ ಮಾಣಿಕ್ಯದಂತೆ ಈ ಪುಸ್ತಕ ಎನ್ನಬಹುದು. ಸರಿ, ಪುಸ್ತಕದಲ್ಲಿ ಅಷ್ಟೇನು ವಿಶೇಷತೆ ಇದೆ ಎಂದು ನೀವು ಕೇಳಬಹುದು. ಹಲವು ಆರ್ಥಿಕ ಅಧ್ಯಯನ ಪ್ರಬಂಧಗಳಿಂದ ಆಯ್ದ ಹಲವಾರು ಲೇಖನಗಳನ್ನು ಸಂಗ್ರಹಿಸಿ ಅದನ್ನು ಅರ್ಥೈಸಿ ಅದರ ವಿವರಗಳನ್ನು ಓದುಗರಿಗೆ ಸರಳ ಭಾಷೆಯಲ್ಲಿ ವಿವರಿಸುವ ರೀತಿಯಲ್ಲಿ ಈ ಒಂದು ಪುಸ್ತಕ ಏನಿದೆ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಈ ಪುಸ್ತಕದ ಮೇಲಿನ ಒಂದು ಗೌರವ ಕೂಡ ಹೆಚ್ಚಲು ಇದೊಂದು ಕಾರಣ ಅಂತ ಹೇಳ್ಬೋದು. ಯಾಕಂದರೆ ಬಹಳಷ್ಟು ರೀತಿಯಾದಂತಹ ಒಂದು ಅಧ್ಯಯನದ ಒಂದು ಪ್ರಬಂಧಗಳನ್ನು ಲೇಖಕರು ನಮಗೆ ಬಿತ್ತದ ಹೋಗಿದ್ದಾರೆ, ಅಂದರೆ ಅದರ ಬಗ್ಗೆ ವಿವರಣೆಯನ್ನು ನೀಡ್ತಾ ಹೋಗಿದ್ದಾರೆ ಪುಸ್ತಕದಲ್ಲಿ ಅಂತ ಹೇಳ್ಬೋದು. ಒಟ್ಟು 7 ಅಧ್ಯಾಯಗಳಿರುವಂಥ ಈ ಪುಸ್ತಕದಲ್ಲಿ ಅಭಿವೃದ್ಧಿ ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ಹಲವು ಆಯಾಮಗಳನ್ನು ಪ್ರತ್ಯೇಕ ಅಧ್ಯಾಯಗಳ ಮೂಲಕ ಓದುಗರಿಗೆ ಪರಿಚಯಿಸ್ತಾ ಹೋಗಿದ್ದಾರೆ. ಪ್ರತಿ ಅಧ್ಯಾಯವು ಭಾರತದ ನಿಲುವಿನ ಸಂಬಂಧಿಸಿದ ವಿಷಯವಾಗಿರುವುದರಿಂದ ಹಲವು ಪ್ರಶ್ನೆಗಳು ಮತ್ತು ಸವಾಲುಗಳನ್ನು ಪರಿಚಯಿಸುವ ಮೂಲಕ ಓದುಗರಿಗೆ ಚಿಂತನೆಯ ಒಂದು ಶೈಲಿಯನ್ನೇ ಬದಲಿಸುವತ್ತ ಬರಹಗಳು ಮೂಡಿದೆ ಅಂತ ಹೇಳ್ಬೋದು. ಮೊದಲನೇ ಅಧ್ಯಾಯ ಏನಿದೆ ಅಂದರೆ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ಒಂದು ಅಧ್ಯಾಯವಾಗಿದೆ. ಈ ಅಭಿವೃದ್ಧಿ ಎಂಬಂಥ ಈ ಒಂದು ಅಧ್ಯಾಯವನ್ನು ಪ್ರಾರಂಭವಾಗಿ ಕೊನೆಯದಾಗಿ ಒಂದು ಅಧ್ಯಾಯ ಏನೋ ಅದು ಮಹಿಳಾ ಅಭಿವೃದ್ಧಿಯತ್ತ ಮುಗಿಯುತ್ತೆ, ಮುಕ್ತಾಯ ಹೊಂದುತ್ತೆ ಈ ಪುಸ್ತಕ. ಅಭಿವೃದ್ಧಿ ಅಂದರೆ ಏನು? ಆರ್ಥಿಕ ಅಭಿವೃದ್ಧಿ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲು ಏನೆಲ್ಲ ಸಾರ್ವಜನಿಕರಲ್ಲಿ ಇರಬೇಕು? ವಸತಿ, ಆಹಾರ, ನೀರು ಇವಿಷ್ಟು ಶುದ್ಧವಾಗಿದ್ದರೆ ಅಥವಾ ಗುಣಮಟ್ಟದ್ದಾಗಿದ್ದರೆ ಮಾತ್ರ ಸಾಕ ಅಭಿವೃದ್ಧಿಗೆ? ಅಥವಾ ಜನರನ್ನು ಆರ್ಥಿಕವಾಗಿ ಮೇಲಕ್ಕೆ ತರಲು ಭಾರತದಲ್ಲಿನ ಸಮಸ್ಯೆಗಳು ಮತ್ತು ಸವಾಲುಗಳಾದರೂ ಏನು? ಸಾಮಾಜಿಕ ಸ್ತರದಲ್ಲಿ ಅಭಿವೃದ್ಧಿ ಹೇಗೆ ಸಾಧ್ಯವಾಗುತ್ತೆ? ಸಾಂಸ್ಕೃತಿಕ, ರಾಜಕೀಯ, ಭಾಷೆ ಹೀಗೆ ಅಭಿವೃದ್ಧಿಗೆ ಹಲವು ಬಗೆಯಾದಂತಹ ಮುಖವಾಡಗಳಿರೋದ್ರಿಂದ ಅದನ್ನು ಹೇಗೆ ಅದನ್ನೆಲ್ಲ ಬೇರ್ಪಡಿಸಿ ಸರ್ವತೋಮುಖವಾಗಿ ಅಭಿವೃದ್ಧಿ ತರಲು ಸಾಧ್ಯವಾಗುತ್ತೆ? ಈ ಅಭಿವೃದ್ಧಿಗೆ ಇರುವಂಥ ಸವಾಲುಗಳಲ್ಲಿ ಈ ಸಾಂಸ್ಕೃತಿಕ, ರಾಜಕೀಯ ಮತ್ತು ಭಾಷೆಯು ಒಂದಾಗಿದೆಯಾ? ಜಾತಿ, ಧರ್ಮ, ಲಿಂಗ ಏಕೆ ಅಭಿವೃದ್ಧಿಗೆ ದೊಡ್ಡ ಅಡ್ಡಿಯಾಗುತ್ತಿದೆ? ಬದಲಾಯಿಸಬೇಕೆಂದು ಯೋಚಿಸಿದರೆ ಕೇವಲ ಅವಕಾಶಗಳಿಂದ ಮಾತ್ರ ಸಾಧ್ಯನಾ? ಮೀಸಲಾತಿಯ ಅವಶ್ಯಕತೆ ಭಾರತಕ್ಕೆ ಏಕೆ ಬೇಕಿದೆ? ಜನಸಂಖ್ಯೆ ಆಧಾರಿತವಾಗಿ ಆರ್ಥಿಕ ಅಭಿವೃದ್ಧಿಯಿಂದ ಪಡೆದುಕೊಂಡ ಕಳೆದುಕೊಂಡಂಥ ವಿಷಯಗಳಾದರೂ ಏನು? ಬಂಡವಾಳಶಾಹಿ ಪ್ರವೃತ್ತಿಗೆ ಅಭಿವೃದ್ಧಿ ಪೂರಕವೇ, ಮಾರಕವೇ? ಯಾಕೆ ಹೊಸ ಆರ್ಥಿಕ ನೀತಿಯಿಂದ ಸಮಾಜದಲ್ಲಿ, ದೇಶದಲ್ಲಿ ಹೆಚ್ಚಾಗಿ ವಿಕಾಸದತ್ತ ಮುನ್ನಡೆಯಲು ಈ ಕೆಲ ದಶಕದ ಉದಾರೀಕರಣದಿಂದ ಆಗುತ್ತಿಲ್ಲವಲ್ಲ ಯಾಕೆ? ಮಾರುಕಟ್ಟೆಯ ಅಭಿವೃದ್ಧಿಯಿಂದ ಮಾತ್ರ ದೇಶದ ಅಭಿವೃದ್ಧಿ ಆಗಬಲ್ಲದೆ?
ಸರ್ಕಾರ ಇತ್ತೀಚೆಗೆ ಅಭಿವೃದ್ಧಿಯತ್ತ ಚಿಂತನೆ ಯಾವ ರೀತಿಯಲ್ಲಿ ನಡೆಸ್ತಾ ಇದೆ, ಅದರ ಚಿಂತನೆಯಾದರೂ ಏನು? ಮಾನವ ಅಭಿವೃದ್ಧಿ ಎಂದರೆ ಏನು? ಮಾನವ ಅಭಿವೃದ್ಧಿಗಾಗಿ ಅದರ ಮಾನವ ಅಭಿವೃದ್ಧಿಯಿಂದ ಮಾತ್ರವೇ ಆರ್ಥಿಕ ಅಭಿವೃದ್ಧಿ ಸಾಧ್ಯವಾಗುತ್ತದಾ? ದೇಶದಲ್ಲಿ ಇನ್ನೂ ಸರ್ಕಾರಗಳಿಗೆ ಕಡಿಮೆ ದರದಲ್ಲಿ ಸಾರ್ವಜನಿಕರಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯ ಪೂರೈಕೆ ಮಾಡಲು ಯಾಕೆ ಆಗ್ತಾ ಇಲ್ಲ? ಖಾಸಗೀಕರಣದ ಮೂಲಕ ನಮ್ಮ ದೇಶದ ಸಾಧನೆಯಾದರೂ ಏನು? ಮೂರನೇ ಅಧ್ಯಾಯದಲ್ಲಿ ಸ್ವತಂತ್ರದ ಒಂದು ಅಭಿವೃದ್ಧಿ, ಸ್ವಾತಂತ್ರ್ಯ ಅಭಿವೃದ್ಧಿ ಎಂಬ ಶೀರ್ಷಿಕೆ ಅಡಿಯಲ್ಲಿ ನಮ್ಮ ದೇಶದಲ್ಲಿರುವಂಥ ಜನರಿಗೆ ನಿಜವಾಗ್ಲೂ ಸಹ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಸಕ್ರಿಯವಾಗಿದೆಯಾ? ನಿಜವಾಗಿ ಅವರು ಅದರಲ್ಲಿ ತೊಡಗಿಸ್ಕೊಂಡಿದ್ದಾರಾ? ಅವರ ಒಂದು ಆಸೆ ಆಕಾಂಕ್ಷೆಗಳನ್ನು, ಅವರ ನೋವು ಸಂಕಟಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸುವಂತಹ ವೇದಿಕೆಗಳಾದರೂ ಇದೆಯಾ? ದಿನನಿತ್ಯ ನಡೆಯುವಂತಹ ಅನ್ಯಾಯಗಳು, ಅದು ಜಾತಿ ರೀತಿಯಾಗಿರಲಿ ಅಥವಾ ಧರ್ಮದ ಆಧಾರಿತವಾಗಿರಲಿ, ಮುಕ್ತವಾಗಿ ಇದರ ಬಗ್ಗೆ ಚರ್ಚಿಸಿ ಸಮಾಜದಲ್ಲಿ ಪರಿಹಾರವನ್ನು ಕಂಡುಕೊಳ್ಳಲು ಯಾಕೆ ಆಗ್ತಾ ಇಲ್ಲ? ರಾಜಕೀಯ ಮತ್ತು ನ್ಯಾಯಾಲಯ ವ್ಯವಸ್ಥೆಗಳ ನಿಲುವಾದರೂ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು? ಸಮಾನತೆಯ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜಕಾರಣಿಗಳ ಮನೋಭಾವ ಹೇಗಿರುತ್ತದೆ? ಸರ್ವತೋಮುಖ ಮತ್ತು ಸುಸ್ಥಿರ ಅಭಿವೃದ್ಧಿ ಎಂಬ ಮಂತ್ರವನ್ನು ಪಠಿಸುತ್ತಿರುವ ವಿಶ್ವಸಂಸ್ಥೆಗೆ ಪೂರಕವಾಗಿ ಕೈಜೋಡಿಸಿ ದೇಶವನ್ನು ಮುನ್ನಡೆಸುವಂತಹ ಜವಾಬ್ದಾರಿಯಾದರೂ ಯಾರಿಗಿದೆ? ನಾಯಕ ಮತ್ತು ನಾಯಕತ್ವದಿಂದ ಆಗುವ ಲಾಭ ಮತ್ತು ನಷ್ಟಗಳೇನು? ಸಾಮಾಜಿಕ ಬಂಡವಾಳ ಎಂದರೆ ಏನು? ಸಾಮಾಜಿಕ ಬಂಡವಾಳದಿಂದ ಲಾಭವನ್ನು ಪಡೆಯುತ್ತಿರುವವರಾದರೂ ಯಾರು? ಎಡಪಂಥೀಯ ಮತ್ತು ಬಲಪಂಥೀಯ ಚಿಂತನೆ ಮತ್ತು ಚಿಂತನಾ ಶೈಲಿ, ಚಿಂತಕರ ಅಭಿವೃದ್ಧಿಯ ಪೂರಕವಾದಂತಹ ನಿಲುವುಗಳಾಗಿರಲಿ, ಅವರ ಚಿಂತನೆಯ ಒಂದು ವಿಧಾನಗಳಾಗಿರಲಿ, ಅವರ ಹಂತಗಳಾದರೂ ಏನು? ಅಭಿವೃದ್ಧಿಗೆ ಸಂಬಂಧಿಸಿದ ಹಂತಗಳನ್ನು ವಿವರಿಸುವಂತಹ ನಿಲುವಾದರೂ ಏನು? ಬಲಪಂಥೀಯರಿಗೆ ಸಂಬಂಧಪಟ್ಟಂತೆ ಮತ್ತು ಎಡಪಂಥೀಯರ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರ ಒಂದು ಅಭಿಪ್ರಾಯಗಳೇನು ಅಭಿವೃದ್ಧಿಗೆ ಸಂಬಂಧಿಸಿದಂತೆ? ಮೊದಲು ಸ್ಲೇವರಿ, ಜೀತ ಪದ್ಧತಿ, ನಂತರ ಫ್ಯೂಡಲಿಸಂ, ಅರಸ ಮತ್ತು ಪ್ರಜೆ ಪದ್ಧತಿ, ತದನಂತರ ಕ್ಯಾಪಿಟಲಿಸಂ ಅಂತ ಕರೆಯಲ್ಪಡುವಂಥ ಬಂಡವಾಳಶಾಹಿ ಸ್ಥಿತಿ, ಕೊನೆಗೆ ಕಮ್ಯುನಿಸಂ ಅಂತ ಯಾಕೆ ಎಡಪಂಥೀಯರು ಗುರುತಿಸ್ತಾರೆ? ಹಲವು ದೇಶ ಹಲವು ಸ್ಥಿತಿಯಲ್ಲಿ ಈಗ ವಾಸ್ತವವಾಗಿರುವ ಸರ್ವತೋಮುಖ ಅಭಿವೃದ್ಧಿಯಿಂದ ವಿಶ್ವಶಾಂತಿ ಹೇಗೆ ಗಿಟ್ಟಿಸಿಕೊಂಡು ಶಾಶ್ವತವಾಗಿ ನೆಲೆಸುವುದು? ರಾಜಕೀಯ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ, ಧಾರ್ಮಿಕ ಭಿನ್ನಾಭಿಪ್ರಾಯ, ಸಾಂಸ್ಕೃತಿಕ, ಜಾತಿವಾರು ಮತ್ತು ಸಾಮಾಜಿಕ ಭಿನ್ನಾಭಿಪ್ರಾಯದ ಮೂಲಕ ನಮ್ಮ ಭಾರತದಲ್ಲಿ ಹೇಗೆ ಆರ್ಥಿಕ ಅಭಿವೃದ್ಧಿಯನ್ನು ಸಾಧ್ಯವಾಗಿಸಬಹುದು ಎಂಬ ಹಲವು ಪ್ರಶ್ನೆ, ಒಳ ಪ್ರಶ್ನೆಗಳನ್ನು ಹೆಚ್ಚಾಗಿ ಈ ಒಂದು ಪುಸ್ತಕ ಏನಿದೆ ಓದುವಾಗ ನಮಗೆ ಮೂಡ್ತಾ ಹೋಗುತ್ತೆ ಅನ್ನುವಂಥ ವಿಚಾರ.
ಗ್ರಾಮೀಣ ಅಭಿವೃದ್ಧಿ ಎಂಬಂಥ ಒಂದು ಶೀರ್ಷಿಕೆಯಲ್ಲಿ ಪ್ರತ್ಯೇಕವಾದಂಥ ಒಂದು ಅಧ್ಯಾಯ ಇದೆ. ಗ್ರಾಮೀಣ ಅಭಿವೃದ್ಧಿಯತ್ತ ಅಧ್ಯಾಯ ವಿವರಿಸ್ತಾ ಹೋದಂಗೆ ಗ್ರಾಮಗಳಲ್ಲಿ ಈಗಲೂ ಸಹ ಹಳೆಯ ಸಾಂಪ್ರದಾಯಿಕ ಪದ್ಧತಿಗಳು ನೆಲೆಸಿರುವಾಗ ಭೂಮಿ ಮತ್ತು ಕೃಷಿ ನಿಜಕ್ಕೂ ಲಾಭದಾಯಕವಾಗಿದ್ದರೆ ನಗರ ಪ್ರದೇಶಗಳಿಗೆ ಏಕೆ ಹಲವಾರು ಜನರು ವಲಸೆ ಬರ್ತಾ ಇದ್ದಾರೆ, ವಲಸಿಗರ ಪ್ರಮಾಣ ಯಾಕೆ ಜಾಸ್ತಿ ಆಗ್ತಾ ಇದೆ, ಪಟ್ಟಣ ಮತ್ತು ನಗರಗಳಿಗೆ ಸೀಮಿತವಾಗಿರುವಂತಹ ಒಂದು ನಿಲುವೇನಿದೆ, ಆ ಒಂದು ನಿರ್ಧಾರಗಳೇನಿದೆ, ಸರ್ಕಾರದ ನಿಲುವುಗಳು ಗ್ರಾಮೀಣ ಭಾಗದ ಜನರ ಬಗೆಗೆ ಅವರ ಕಾಳಜಿಗೆ ಏಕೆ ತಕ್ಕ ಮಟ್ಟಿಗೆ ಈ ಒಂದು ಆರ್ಥಿಕ ಗುಣಮಟ್ಟವನ್ನು ಅವರ ಪರಿಸ್ಥಿತಿಯನ್ನು ಮೇಲಕ್ಕೆತ್ತಲು ಸಾಮಾಜಿಕವಾಗಿಯೂ ಮತ್ತು ಸಾಂಸ್ಕೃತಿಕವಾಗಿಯೂ ಮತ್ತು ಸಾರ್ವಜನಿಕವಾಗಿಯೂ ಹಲವಾರು ವೇದಿಕೆಗಳಲ್ಲಿ ಇದರ ಸಂಬಂಧಪಟ್ಟಂಥ ಚರ್ಚೆಗಳಾಗ್ತಿಲ್ವಲ್ಲ ಯಾಕೆ? ಈ ರೀತಿ ಹಲವು ವಿಚಾರಗಳನ್ನು ಈ ಪುಸ್ತಕವನ್ನು ಓದಬೇಕಾದ್ರೆ ಲೇಖಕರು ನಮಗೆ ಸವಾಲುಗಳಾಗಿ ಅದಕ್ಕೆ ಪರಿಹಾರವನ್ನು ಒದಗಿಸ್ಕೊಳ್ಳುವ ನಿಟ್ಟಿನಲ್ಲಿ ನಮಗೆ ಮಾಹಿತಿಯನ್ನು ಹಂಚಿಕೊಳ್ತಾ ಹೋಗ್ತಾರೆ ಅಂತ ಹೇಳ್ಬೋದು. ಹಲವಾರು ಅಧ್ಯಯನ ಪ್ರಬಂಧಗಳನ್ನು ಅರಗಿಸಿ ಅರ್ಥೈಸಿಕೊಳ್ಳಲು ಬೇಕಾಗುವ ಸಮಯ ಮತ್ತು ಶಕ್ತಿಯನ್ನು ಈ ಸರಳವಾದ ಪುಸ್ತಕದಲ್ಲಿ ನಮಗೆ ಓದುಗರಿಗೆ ಅವರು ಒದಗಿಸಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ರಾಜ್ಯಶಾಸ್ತ್ರ ಅಂದರೆ ಪೊಲಿಟಿಕಲ್ ಸೈನ್ಸ್, ಸೋಷಿಯಾಲಜಿ, ಸಮಾಜಶಾಸ್ತ್ರ ಓದುವ ಎಲ್ಲ ವಿದ್ಯಾರ್ಥಿಗಳು ಮತ್ತು ಈ ಕ್ಷೇತ್ರದಲ್ಲಿ ಅಧ್ಯಯನ ಮಾಡುತ್ತಿರುವಂತಹ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುತ್ತಿರುವಂಥ ಬಹುತೇಕ ವಿದ್ಯಾರ್ಥಿಗಳಿಗೆ ಈ ಪುಸ್ತಕ ಉಪಯೋಗಕ್ಕೆ ಬರುವುದರಲ್ಲಿ ಎರಡನೇ ಮಾತಿಲ್ಲ. ನೀವು ಸಹ ಈ ಪುಸ್ತಕವನ್ನು ಕುವೆಂಪು ಭಾಷಾ ಭಾರತಿ ಆನ್ಲೈನ್ ಜಾಲತಾಣದಲ್ಲಿ ಖರೀದಿಸಿ ಓದಿ ನೋಡಿ. ಬಹಳಷ್ಟು ಮಾಹಿತಿ ಇದರಲ್ಲಿ ನೀವು ಪಡ್ಕೊಬೋದು ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಹಾಗೆ ಸಾಧ್ಯವಾದರೆ ನೀವು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದಲ್ಲಿ ಅಂದರೆ ಬೆಂಗಳೂರಿನಲ್ಲಿ ನೆಲೆಸಿರುವಂತಹ ಈ ಕೇಂದ್ರ ಕಚೇರಿ ಏನಿದೆ ಅಲ್ಲಿಗೆ ನೀವು ಭೇಟಿ ನೀಡಿ ಸಹ ಹಲವಾರು ಬಗೆಯಾದಂಥ ಈ ರೀತಿಯಾದಂಥ ವೈಚಾರಿಕತೆ ಉಳ್ಳಂಥ ಪುಸ್ತಕಗಳನ್ನು ನೀವು ಕೊಂಡುಕೊಂಡು ಓದಿ ನಿಮ್ಮಲ್ಲಿ ಹಲವಾರು ಪ್ರಶ್ನೆಗಳು ಅದಕ್ಕೆ ಸೂಕ್ತವಾದಂಥ ಉತ್ತರಗಳು ಸಿಗ್ತಾ ಇಲ್ಲ ಅಂದರೆ ಈ ರೀತಿ ವೈಚಾರಿಕ ಪುಸ್ತಕಗಳನ್ನು ಖರೀದಿಸಿ ಓದುವುದರ ಮೂಲಕ ವೈಚಾರಿಕತೆ ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಚಿಂತನೆಗೂ ಸಹ ಸೂಕ್ತವಾದಂತಹ ಒಂದು ಪರಿಹಾರ ಒದಗಿಸಿದಂತೆ ಆಗುತ್ತದೆ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ಪುಸ್ತಕದೊಂದಿಗೆ ನಾನು ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ nimmastilla_bro YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.